ರೆಡ್ ಕಲರ್ ನನಗೆ ಎಷ್ಟು ಇಷ್ಟ ಅಲ್ಲ, ಅಷ್ಟು ಹೆದ್ರಿಕೆ ಐತಿ ಯಪ್ಪ. Okay, welcome to my second Navratri mini vlog. ನಾನು ಬೆಳಗ್ಗೆ ಇವತ್ತು ಲಘುನೇ ಎದ್ದಿದ್ದೆ. ಲಘು ಎದ್ದೆಲ್ಲ ಕೆಲಸ ಮಾಡಿದೆ. ಅದು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ರೆಡಿ ಆದೆ ನಾನು ಪಟ ಪಟ. ರೆಡಿಯಾಗಿ ಕ ಬಳೆದು ಹಾಕ್ಕೊಂಡು ಫಸ್ಟ್ ಒಂದು ಲುಕ್ ಹೆಂಗೆ ಕಾಣತೀನಿ ಅಂತ ಹೇಳಿ ಒಂದು ಲುಕ್ ನೋಡಿಕೊಂಡೆ. ನೋಡ್ಕೊಂಡು ಆಮೇಲೆ ದೇವ್ರ ಹೋದೆ. ನನ್ನ ಮಗ ನೋಡಿ ಹೆಂಗೆ ನಗ್ತಾನೆ. ವಿಭೂತಿ ಹಚ್ಕೊಂಡು ಆಮ್ಯಾಗ ಆರತಿ ಮಾಡುವಾಗೂ ಬಂದ ಬಂದು ಅಮ್ಮ ಅಮ್ಮ ಅಂಥೇಳಿ ಆಮೇಲೆ ಆರತಿ ಅದು ಮಾಡಿದೆ, ದೇವಿಗೆ ಎಡೆ ಮಾಡಿದೆ. ಮನೆಯೊಳಗಿಂದೆಲ್ಲ ಮುಗಿಸಿ ದುರ್ಗಾದೇವಿ ಗುಡಿಗೆ ಬಂದೆ. ಬಂದು ನೈವೇದ್ಯ ಎಲ್ಲ ಮಾಡಿಸಿ ಆರತಿ ಅದು ತೊಗೊಂಡು ದರ್ಶನ ತೊಗೊಂಡು ಬಂದೆ. ಎಷ್ಟು ಚಂದ ಕಾಣತ್ತಾಳೆ ನೋಡ್ರಿ ನಮ್ಮ ತಾಯಿ. ಅಲ್ಲಿಂದ ಮತ್ತು ನಾವು ಹೋಗಿದ್ದು ಲಕ್ಷ್ಮೀನಾರಾಯಣ ಗುಡಿಗೆ. ಇವತ್ತು ಲಕ್ಷ್ಮೀನಾರಾಯಣನ ಅವತಾರ ಅಂದ್ರೆ ಕಾಲಿಯಾ ಮರ್ದನ ಅಂತಿತ್ತು. ನೋಡಿ ದರ್ಶನ ತಗೊಂಡು ತುಪ್ಪದ ಆರತಿ ಮಾಡಿ ನಾನು ಮನೆಗೆ ಬಂದೆ.